ಅಗತ್ಯ ಬಂದೋಬಸ್ತನ್ನು ಮಾಡಿಕೊಳ್ಳಲಾಗಿತ್ತು ಆದರೆ ಬೆಳಗ್ಗೆಯಿಂದನೂ ಬಂದ್ಗೆ ಯಾವುದೇ ಒಂದು ಪ್ರತಿಕ್ರಿಯೆ ಸಾರ್ವಜನಿಕರಿಂದ ಸಿಕ್ಕಿಲ್ಲ ಇಲ್ಲಿ ಮುಖ್ಯವಾಗಿ ಬಸ್ ಚಾಲಕರಿರ್ಬೋದು ಕೆ ಎಸ್ ಆರ್ ಟಿ ಸಿ ಬಸ್ ಅದರ ಒಂದು ವಿವಿಧ ಸಂಘಟನೆಗಳಿರ್ಬೋದು ಆಟೋ ಚಾಲಕರು ಅಥವಾ ಬೇರೆ ರೀತಿ ವಾಹನಗಳ ಚಾಲಕರ ಸಂಘಟನೆಗಳಿರ್ಬೋದು ಅಥವಾ ಹೋಟೆಲ್ ವಹಿವಾಟು ಮತ್ತು ಅಂಗಡಿ ಮುಗ್ಗಟ್ಟುಗಳ ವಹಿವಾಟು ಯಾವುದು ಕೂಡ ತಂದಿಗೆ ಬೆಂಬಲವನ್ನು ವ್ಯಕ್ತಪಡಿಸಲಿಲ್ಲ ಹಾಗಾಗಿ ಜನಜೀವನ ಬೆಳಗ್ಗೆಯಿಂದಲೂ ಕೂಡ ಸ್ವಾಭಾವಿಕವಾಗಿದೆ ಈಗಷ್ಟೇ ಕೆಲ ಸಂಘಟನೆಗಳು ಬಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ರೆಪ್ರೆಸೆಂಟೇಷನ್ನ ಧಾರವಾಡ ಪಕ್ಷದಲ್ಲಿ ಫಾರ್ವರ್ಡ್ ಮಾಡಲಾಗುತ್ತೆ ಧಾರವಾಡದಲ್ಲೂ ಕೂಡ ಯಾವುದೇ ಒಂದು ಬಂದಿಗೆ ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ ಅಲ್ಲೂ ಕೂಡ ಜನಜೀವನ ಸ್ವಾಭಾವಿಕವಾಗಿದೆ ಅಲ್ಲೂ ಕೂಡ ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ಸುಮಾರಿಗೆ ಎಲ್ಲೂ ಜನ ಸೇರಿಕೊಂಡು ಅಲ್ಲಿ ಡಿ ಸಿ ಅವರಿಗೆ ಅಥವಾ ಪ್ರವೇಶ ಕೊಡ್ತಾರೆ ಅಂತ ಮಾಹಿತಿ ಇದೆ ಒಟ್ಟಾರಿಯಾಗಿ ಯಾವುದೇ ರೀತಿ ಜನರ ಮೇಲೆ ಪ್ರಭಾವ ಬೀರದ ರೀತಿಯಲ್ಲಿ ಇವತ್ತಿನ ಒಂದು ಚಟುವಟಿಕೆ ನಡೀತಾ ಇದೆ ಈಗಾಗಲೇ ನಮ್ಮ ಅಧಿಕಾರಿಗಳು ಸ್ಥಳೀಯವಾಗಿ ಯಾರು ಕತ್ತಿಗೆ ಬೆಂಬಲವನ್ನು ವ್ಯಕ್ತಪಡಿಸೋದಾಗಿಲ್ಲ ಸಂಘಟನೆಗಿತ್ತು ಅವರಿಗೆ ಕರೆದುಬಿಟ್ಟು ಭಾಳ ಸ್ಪಷ್ಟವಾಗಿ ಸೂಚನೆ ಕೊಡೋದಕ್ಕೆ ಯಾವುದೇ ಕುಟುಂಬದ ಪಂದನ್ನು ಮಾಡೋಕ್ಕಿಲ್ಲ ಸ್ವಯಂ ಪ್ರೇರ ಪ್ರೇರಿಕವಾಗಿ ಯಾರಾದರೂ ಮಾಡಿದರೆ ಅದನ್ನು ಮಾಡ್ಬೋದು ಅಂತಂದು ಯಾವುದೇ ಒಂದು ಅಥವಾ ವಾಹನಗಳನ್ನು ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ